ಬೆಂಗಳೂರಿನ ವಿಕಾಸಸೌಧದಲ್ಲಿ ಸೋಮವಾರ ಅಧಿಕಾರಿಗಳು ಕಲಘಟಗಿ ಮತ್ತು ಹಳಿಯಾಳ ಭಾಗದ ಕಬ್ಬು ಬೆಳೆಗಾರರು ಮತ್ತು ಪ್ಯಾರಿ ಸಕ್ಕರೆ ಕಾರ್ಖಾನೆಗಳ ಪ್ರತಿನಿಧಿಗಳ ಸಭೆ ನಡೆಯಿತು. ಕಾರ್ಖಾನೆಯವರು ಹಣ ಸಂದಾಯ ಮಾಡುವ ಆ ಕಾರ್ಖಾನೆಯವರು ಕಬ್ಬು ಕಟಾವು ಮಾಡುವವರು ಕ್ಷೇತ್ರಕ್ಕೆ ಪ್ರವೇಶಿಸದಂತೆ ನೋಡಿಕೊಳ್ಳಬೇಕು. ಕಳೆದ ವರ್ಷ ರೈತರು ನೀಡಿದಂತ ಪ್ರತಿ ಟನ್ ಕಬ್ಬಿಗೆ ಕಾರ್ಖಾನೆಯವರು ಇನ್ನೂರ ಐವತ್ತಾರು ಕಡಿಮೆಯನ್ನು ನೀಡಿದ್ದಾರೆ. ಆ ಹಣ ಕುರಿತಂತೆ ರೈತರು ಕೇಳಿದರೆ ಕೋರ್ಟಿನಲ್ಲಿ ದಾವೆಯನ್ನು ಹೂಡಿದ್ದಾರೆ. ರೈತರ ಬಾಕಿಗೆ ಬಡ್ಡಿ ಸಮೇತವಾಗಿ ಹಣ ದೊರಕಿಸಲು ಕ್ರಮವನ್ನು ಕೈಗೊಳ್ಳಬೇಕು. ಅಧಿಕಾರಿಗಳು ಜಿಲ್ಲಾಧಿಕಾರಿ ಸಭೆ ನಡೆಸಿದ ಸಚಿವ ಸಂತೋಷ ಲಾಡ್. ಪ್ಯಾರಿ ಕಾರ್ಖಾನೆಗೆ ಕಬ್ಬು ನೀಡುವುದು ಬಿಡುವುದು ರೈತರ ವಿವೇಚನೆಗೆ ಬಿಟ್ಟಿದ್ದು, ಅವರು ಬೇರೆ ಕಾರ್ಖಾನೆಗೆ ಸಾಗಿಸಲು ಮುಂದಾದರೆ ಅದಕ್ಕೆ ಪರ್ಯಾಯ ವ್ಯವಸ್ಥೆ ಮಾಡಲಾಗುವುದು. ಒಟ್ಟಿನಲ್ಲಿ ಕಾರ್ಖಾನೆ ರೈತರಿಗೆ ಬಾಕಿ ಉಳಿಸಿಕೊಂಡಿರುವಂತಹ ಹಣ ಪಾವತಿಸುವವರೆಗೆ ಕಬ್ಬು ನೀಡದಂತೆ ಸಚಿವರು ತಿಳಿಸಿದರು. ಈ ಸಂದರ್ಭದಲ್ಲಿ ಅಧಿಕಾರಿಗಳು ಧಾರವಾಡ ಜಿಲ್ಲಾ ಕಬ್ಬು ಬೆಳೆಗಾರರ ಅಧ್ಯಕ್ಷ ಮಹೇಶ್ ಬೆಳಗಾರ್ ಮತ್ತು ಪ್ರಧಾನ ಕಾರ್ಯದರ್ಶಿ ಪರಶುರಾಮ ಎತ್ತಿನಗುಡ್ಡ ಮತ್ತು ಉಳುವಪ್ಪ ಬಳಿಗೇರ್, ನಾಗೇಂದ್ರ ಜಿವೋಜಿ, ಕಬ್ಬು ಬೆಳೆಗಾರರ ಹೋರಾಟ ಸಂಘದ ಉತ್ತರ ಕನ್ನಡ ಜಿಲ್ಲಾಧ್ಯಕ್ಷ ಸಂದೀಪ್ ಕುಮಾರ್ ಬೋಬಾಟ್, ಪ್ರಕಾಶ್ ಪಾಕರೆ, ಬಸನಗೌಡ ಸಿದ್ದನಗೌಡ ಗೌಡ್ರು ಮತ್ತು ರಾಮದಾಸ್ ಬೆಳವಾಂಕರ್, ಶಿವು ತಡಸ್, ವಸಂತ ಕಾಡಪ್ಪನವರ್, ಮಲ್ಲಪ್ಪ ಹೊನ್ನಾಳಿ, ಬಸವಣ್ಣಪ್ಪ ಅದರಗುಂಚಿ ಮತ್ತು ಸಹದೇವ್ ಕುಂಬಾರ್, ನಾರಾಯಣ ನೆಪ್ರೇಕರ್ ಸೇರಿದಂತೆ ಮುಂತಾದವರು ಭಾಗಿಯಾಗಿದ್ದರು. ವರದಿ ಮಾರುತಿ ಲಮಾಣಿ, ಕಲಘಟಗಿ.
ಕಾರಣಕ್ಕೆ ನಮಗೆ ನೀವು ಒಂದು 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 ಅಂಡರ್ಸ್ಟ್ಯಾಂಡಿಂಗ್ ಬರ್ರಿ. ಇಲ್ಲಾಂದ್ರೆ ಕಲಘಟಗಿದು ಯಾರು ಒಂದು ಒಂದು ಕಬ್ಬು ಹಳ್ಳ ಕಲಘಟಗಿ ಒಂದು ಹಳ್ಳ ಕೊಡೋದು ಬೇಡ.
ಇನ್ಕ್ಲೂಡಿಂಗ್ ಹೌದು. ನಮ್ಮ ಮತಕ್ಷೇತ್ರದ ಏನು ಹೇಳ್ತಿರಲ್ಲ, ಏನು ನಿಮ್ಮ ನೀವು ಏನು ಹೇಳ್ತೀರ ಅದಕ್ಕೆ ಬದ್ಧ ಇದೀವಿ ನಾವು.
ಮಾಡೋಣ.
ಇಲ್ಲ, ಹಂಗೆ ಏನು
ಸರ್, ಸರ್, ನಮ್ಮ ಬಗ್ಗೆ ನಾವು ಕೊಡ್ಬೇಡ್ರಿ, ನೀವು ಕೊಡ್ಬೇಡ್ರಿ.
Sir, we have to
ಹಳ್ಯಾಳದವ್ರು ನೀವು ಕೊಡ್ಬೇಡ್ರಿ.
ನಾವು ಅದನ್ನೇ ಹೇಳ್ತಾ ಇದ್ದೇವೆ ಸರ್, ಬೇಡ, ನೀವು ಹಾಕೋದು ಬೇಡ.